ನಮಸ್ಕಾರ, ನಾನು Dr. Samarth Rao. ಈ ಸಂಚಿಕೆಯಲ್ಲಿ ಕೆಲವು ತುಂಬ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ನಾನು ಈ ನೀರು ಡೈಜೆಷನ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಿಮಗೆ ಗೊತ್ತಾ ಆ ನೀರಿಗೂ ಕೂಡ ಡೈಜೆಷನ್ ಟೈಮ್ ಇದೆ ಅಂತ? ನಿಮಗೆ ಗೊತ್ತಿರಲಿಲ್ಲ ಅನಿಸುತ್ತೆ. ನೀರಿಗೂ ಕೂಡ ಆಯುರ್ವೇದ ಹೇಳುತ್ತೆ ಡೈಜೆಷನ್ ಟೈಮ್. ನಾನಿವಾಗ ನೀರು ಕುಡಿಯೋದನ್ನ ಎಷ್ಟು ಚೆನ್ನಾಗಿ ಎಷ್ಟು ಬೇಗ ನನ್ನ ದೇಹದಲ್ಲಿ ಪ್ರಭಾವ ಆಗತ್ತೆ ಅನ್ನೋದು ಕೂಡ ಆಯುರ್ವೇದ ತಿಳಿಸ್ಕೊಟ್ಟಿದೆ. ಹಾಗೂ ಈ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರ ನಾನು ಏನು ತಿಳಿಸ್ಕೊಡ್ತೀನಿ ಅಂದರೆ, ಅತಿಯಾಗಿ ನೀರು ತುಂಬ ಕುಡಿದ್ರೆ ಏನೇನು ದುಷ್ಪ್ರಭಾವಗಳಾಗತ್ತೆ ದೇಹಕ್ಕೆ ಅಂತಲೂ ನಾನು ತಿಳಿಸ್ಕೊಡ್ತೀನಿ. ಹಾಗೂ ಸಕ್ಕರೆ ಬೆಲ್ಲ ಹಾಗೂ ಕಲ್ಸಕ್ಕರೆ ಹಾಕಿರೋ ನೀರು ಕುಡಿಯೋದ್ರಿಂದ ಏನೇನು ಉಪಯೋಗಕಾರಿ ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ಈಗ ನೀರು ಡೈಜೆಷನ್ ಆಗೋಕ್ಕೆ ಟೈಮು ನಾರ್ಮಲ್ ಆಗಿರೋದು ತಣ್ಣೀರು ನೀವು ಸೇವನೆ ಮಾಡಿದ್ರೆ ಅದಕ್ಕೆ ಡೈಜೆಷನ್ನು 3 ಅವರ್ ಬೇಕು, ಒಂದು ಪ್ರಹರ. ಸೊ 3 ಅವರ್ ಅಂದರೆ ಏನಾಗುತ್ತೆ, ಒಂದು ಲೋಟ ನೀವು ಏನಾರೋ ತಣ್ಣೀರು ನಾರ್ಮಲ್ ಆಗಿರೋ ನೀರು ಕುಡಿದ್ರೆ ಅದು 3 ಅವರಲ್ಲಿ ಡೈಜೆಷನ್ ಆಗುತ್ತೆ. ಅಂದರೆ ಚೆನ್ನಾಗಿ ಅಬ್ಸರ್ಬ್ ಆಗಿ ಯೂರಿನೇಷನ್ಗೆ ರೆಡಿ ಆಗೋದು 3 ಅವರ್ ತಗೊಳತ್ತೆ. ಇದನ್ನು ನೀವು ಪ್ರಯೋಗ ಮಾಡಿ ನೋಡಿ ಮನೆಯಲ್ಲಿ. ಅದೇ ನೀವು ಇದನ್ನು ಕಾಯಿಸಿ ತಂಪಾಗಿರೋ ನೀರನ್ನ ನೀವು ಸೇವನೆ ಮಾಡಿದ್ರೆ ಅಂದರೆ ಇದು 1.5 ಗಂಟೆಯಲ್ಲಿ ಡೈಜೆಷನ್ ಆಗುತ್ತೆ. ಸೊ ನೀವು ಕಾಯಿಸಿ ತಂಪಾಗಿರೋ ನೀರು ನೀವು 2 ಲೋಟ ಕುಡಿದ್ಬಿಟ್ರೆ 1.5 ಗಂಟೆಯಲ್ಲಿ ನಿಮಗೆ ಮೂತ್ರ ವಿಸರ್ಜನೆಗೆ ಹೋಗೋಕ್ಕೆ ನಿಮಗೆ ಅವಸರ ಆಗತ್ತೆ. ನೋಡಿ, ಇಲ್ಲಿ ಒಂದು ಸೂಕ್ಷ್ಮ ವಿಚಾರ ಇದೆ. ಬಿಸಿ ನೀರು ಸೇವನೆ ಮಾಡೋದ್ರಿಂದ ಮೂತ್ರಕೋಶ, ಮೂತ್ರ ಆರ್ಗನ್ಸ್ನ ಪ್ಯೂರಿಫಿಕೇಶನ್ ಆಗತ್ತೆ. ನಿಮ್ಮಲ್ಲಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ತುಂಬ ಇತ್ತು ಅಂದರೆ ಉಷ್ಣೋದಕ ಸೇವನೆ ಮಾಡೋದ್ರಿಂದ ಮೂತ್ರ ಆರ್ಗನ್ಸ್ ಕಂಪ್ಲೀಟಾಗಿ ಅದೇನು ಯೂರಿನರಿ ಸಿಸ್ಟಮ್ ಇದೆ ಎಲ್ಲ ಕ್ಲೀನ್ ಆಗ್ತಾ ಹೋಗುತ್ತೆ. ಯಾಕಂದರೆ ಬೇಗ ಯೂರಿನ್ ಸೆಕ್ರೀಟ್ ಆಗುತ್ತೆ ಬಾಡಿಯಿಂದ. ಅದೇ ನೀವು ಬಿಸಿಯಾಗಿರೋ ನೀವು ಸೇವನೆ ಮಾಡಿದ್ರೆ 45 ನಿಮಿಷದಲ್ಲಿ ನಿಮಗೆ ಯೂರಿನೇಷನ್ ಅವಸರ ಬರುತ್ತೆ. ಕೆಲವರಿಗೆ ಮೂತ್ರಕೃಚ್ಛ್ರ ಅಂತ ಕರಿತೀವಿ, ಯೂರಿನ್ ಹೋಗೋಕ್ಕೆ ಕಷ್ಟ. ನಮ್ಮಲ್ಲಿ ಕೆಲವು ಸಲ ಕೇಸಸ್ ಬಂದ್ಬಿಡುತ್ತೆ, ಪೇಷಂಟ್ನ ಕರ್ಕೊಂಬಂದ್ಬಿಡ್ತಾರೆ, ಡಾಕ್ಟ್ರೇ 12 ಅವರ್ ಆಯಿತು, 24 ಗಂಟೆ ಆಯಿತು, ಅವಸರ ಇದೆ, ಆದರೆ ಮೂತ್ರ ಹೋಗೋಕ್ಕಾಗ್ತಾ ಇಲ್ಲ ಅಂತ. ಅಂಥ ಕಂಡೀಷನಲ್ಲಿ ನಾವು ಈ ಬಿಸಿ ಬಿಸಿಯಾಗಿರೋದು ಈ ನೀರು ಸೇವನೆ ಮಾಡೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ಅವ್ರಿಗೆ, ನೀರು ಇದು ಯೂರಿನೇಷನ್ ಚೆನ್ನಾಗಿ ಪಾಸ್ ಆಗೋದಕ್ಕೆ.
ಮತ್ತೊಂದು ಒಳ್ಳೆಯ ಒಂದು ಹೇಳ್ತೀನಿ ನಾನು, ಈ ಬಿಸಿನೀರು ಮಾಡ್ಕೊಳ್ಳೋವಾಗ ಒಂದು ಸ್ವಲ್ಪ ಇಲೈಚಿ ಅದರಲ್ಲಿ ಚೆನ್ನಾಗಿ ಜಜ್ಜಿಬಿಟ್ಟು ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ನಿಮಗೆ ಒಂದ ಹೋಗೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಸೊ ನಾನು ನೀರಿನ ಡೈಜೆಷನ್ ಟೈಮಿಂಗ್ಸ್ ಹೇಳಿದೆ. ಸೊ ನೀವು ಬೇಗ ಯೂರಿನ್ ಬರಬೇಕು ಅಂದರೆ ಏನು ಕುಡಿತೀರಾ? ಬಿಸಿನೀರು ಕುಡಿಬೇಕು. ಆರಾಮಾಗಿ ಒಂದು 3 ಅವರ್ ನಿಧಾನವಾಗಿ ಹೈಡ್ರೇಷನ್ ಆಗಿ ಯೂರಿನೇಷನ್ ಆಗಬೇಕು ಅಂದರೆ ತಂಪಾಗಿರೋ ನೀರು ಕುಡೀರಿ. ನೀವು ವಾಕಿಂಗ್ ಮಾಡ್ತಾಯಿದ್ದೀರಾ, ಓಡ್ತಾ ಇದ್ದೀರಾ, ತುಂಬ ಕೆಲಸ ಮಾಡ್ತಾಯಿದ್ದೀರಾ, ತಂಪಾಗಿರೋ ನೀರು ಕುಡೀರಿ, ನಿಧಾನವಾಗಿ ಹೈಡ್ರೇಷನ್ ಆಗಿ ಇದಾಗತ್ತೆ. ಅದೇ ನೀವು ಬಿಸಿನೀರು ಕುಡಿದ್ರೆ ಕ್ವಿಕ್ಕಾಗಿ ಹೈಡ್ರೇಷನ್ ಆಗುತ್ತೆ, ಕ್ವಿಕ್ಕಾಗಿ ಬಾಡಿಯಿಂದ ಎಕ್ಸ್ಕ್ರೀಟ್ ಆಗುತ್ತೆ. ಈಗ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಅತಿಯಾಗಿ ನೀರು ಸೇವನೆ ಮಾಡೋರು ಇರ್ತಾರೆ ಕೆಲವರು ಜನ. ಅತಿಯಾಗಿ ನೀರು ಸೇವನೆ ಮಾಡೋದ್ರಿಂದ ಏನಾಗತ್ತೆ, ಅದೇ ಒಂದು ಕಾಯಿಲೆಗೆ ಮೂಲ. ಬರೀ ನೀವು ತುಂಬ ನೀರು ಕುಡಿಯೋಕ್ಕೆ ಶುರು ಮಾಡಿಬಿಡ್ತೀರಾ ಅಂದರೆ ಅದು ಆಮ ಆಗತ್ತೆ. ಆಮ ಏನಾಗತ್ತೆ, ಅಜೀರ್ಣಕ್ಕೆ ಒಂದು ಕಾರಣ. ಅಜೀರ್ಣ ಜಾಸ್ತಿ ಆಯಿತು ಅಂದರೆ ಜ್ವರಕ್ಕೆ ಕಾರಣ. ಜ್ವರಗಳು ಜಾಸ್ತಿ ಬರೋಕ್ಕೆ ಶುರುವಾಯಿತು ಅಂದರೆ ಧಾತು ಕ್ಷಯ ಆಗತ್ತೆ, ಆಯುಸ್ ಕಮ್ಮಿ ಆಗತ್ತೆ. ಸೊ ಅತಿಯಾಗಿರೋ ನೀರು ಸೇವನೆ ಮಾಡಿಕೂಡ್ದು. ಬಾಯಾರಿಕೆ ಆದಾಗ ಸೇವನೆ ಮಾಡೋದು, ಕಾಯಿಲೆ ಬಂದಾಗ ಒಂದು ಸ್ವಲ್ಪ ಎಲ್ಲ ಸೇವನೆ ಮಾಡೋದು, ತುಂಬ ಅತಿಯಾಗಿ ನೀರು ಸೇವನೆ ಮಾಡೋದು. ಅದು ಎಷ್ಟು ಹೇಳಿರ್ತಾರೆ ಮಿನಿಮಮ್ ಲೀಟ್ರ್, 2ರಷ್ಟು 3ರಷ್ಟು ನೀರು ಸೇವನೆ ಮಾಡೋದು. ಇದು ಮಾಡೋದ್ರಿಂದ ಏನಾಗತ್ತೆ ಅಂದರೆ ಆಯುಸ್ ಕಮ್ಮಿ ಆಗತ್ತೆ. ಅತಿಯಾಗಿ ನೀರು ಸೇವನೆ ಮಾಡೋಕ್ಕೆ ಹೋಗಬೇಡಿ. ಮತ್ತು ಶುರುವಲ್ಲೇ ಹೇಳ್ದಂಗೆ ನಾನು ಇನ್ನೊಂದು ಹೇಳ್ತೀನಿ, ನೀರಿಗೆ ನೀವು ಸಕ್ಕರೆ ಹಾಕಿ ಸೇವನೆ ಮಾಡಿದ್ರೆ ಅದು ಕಫ ಜಾಸ್ತಿ ಮಾಡುತ್ತೆ ದೇಹದಲ್ಲಿ. ಇವಾಗ ನೀವು ಆ ಕಾಫಿ ಸ್ಟಾಲು ಈಚೆ ಹೋಟ್ಲಿಗೆಲ್ಲ ಹೋದಾಗ ಈ ಜ್ಯೂಸ್ಗಳು, ಈ ಕೊಕೊಕೋಲಾ, ಪೆಪ್ಸಿ, ಸ್ಪ್ರೈಟ್ಗಳು ಇದೆಲ್ಲ ಸಕ್ಕರೆ ಜಾಸ್ತಿ ಇರುತ್ತೆ, ಕಫ ಜಾಸ್ತಿ ಮಾಡುತ್ತೆ. ಜಾಸ್ತಿ ಸೇವನೆ ಮಾಡೋಕ್ಕೆ ಹೋಗಬಾರ್ದು. ಅದೇ ಇದರಲ್ಲಿ ಕಲ್ಸಕ್ಕರೆ ಇತ್ತು ಅಂದರೆ ವಾಜಿಕರ, ಮಕ್ಕಳಾಗ್ದಿರೋ ಗಂಡಸರಿಗೆ ವಾಜಿಕರಕ್ಕೆ ಕಲ್ಸಕ್ಕರೆ ನೀರಲ್ಲಿ ಮಿಕ್ಸ್ ಮಾಡಿದ್ರೆ ಸೇವನೆ ಮಾಡೋದು ತುಂಬ ಒಳ್ಳೆಯದು. ಅದೇ ಯೂರಿನ್ ಹೋಗೋಕ್ಕೆ ಸಮಸ್ಯೆ ಇತ್ತು ಅಂದರೆ ಆ ನೀರಿಗೆ ಬೆಲ್ಲ ಸೇರಿಸ್ಬಿಡಿ. ಬೆಲ್ಲ ಸೇರಿಸಿರೋ ನೀರು ನೀವು ಚೆನ್ನಾಗಿ ಸೇವನೆ ಮಾಡಿದ್ರೆ ಯೂರಿನ್ ಸಮಸ್ಯೆ ಇದ್ದರೆ ದೂರ ಆಗುತ್ತೆ.